ಇವತ್ತು ನಮ್ಮ ಚಕ್ರಾಸನ ಸಿರೀಸ್ನ ಡೇ ಟು. ಸೊ ಇವತ್ತು ನಾವು ನಮ್ಮ ಬೆನ್ನು ಮೂಳೆಯ ಫ್ಲೆಕ್ಸಿಬಿಲಿಟಿನ ಜಾಸ್ತಿ ಮಾಡಲಿಕ್ಕೆ ಕೆಲವೊಂದು ಮೂವ್ಮೆಂಟ್ಸ್ಗಳನ್ನು ಮತ್ತು ಕೆಲವೊಂದು ಆಸನಗಳನ್ನು ನೋಡೋಣ. ಮೊದಲಿಗೆ ನಮ್ಮ ಭುಜಗಳಿಗೆ ಮತ್ತು ನಮ್ಮ ಬೆನ್ನಿಗೆ ಸ್ಟ್ರೆಚ್ ಬೀಳುವಂಥ ಕೆಲವೊಂದು ಆಸನಗಳಿಂದ ನಾವು ವಾರ್ಮ್ ಅಪ್ಪನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಿಮಗೆ ವಜ್ರಾಸನದಲ್ಲಿ ಕಂಫರ್ಟೇಬಲ್ ಆಗಿದ್ದರೆ ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಇಲ್ಲ ಅಂದರೆ ನೀವು ಸುಖಾಸನದಲ್ಲಿ ಕೂತ್ಕೊಂಡು ಇದೇ ಅಭ್ಯಾಸನವನ್ನು ಮಾಡ್ಬೋದು. ಬೆನ್ನನ್ನು ಮೊದಲಿಗೆ ನೇರವಾಗಿಟ್ಕೊಳ್ಳಿ. ಎರಡು ಕೈಗಳನ್ನು ಈ ಥರ ಮೇಲೆ ತಗೊಂಡು ಹೋಗಿ ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ಬೆನ್ನನ್ನು ಒಳಮುಖವಾಗಿ ಸ್ಟ್ರೆಚ್ ಮಾಡಬೇಕು. ಆಗ ನಿಮ್ಮ ಭುಜಗಳನ್ನು ಹಿಂದಕ್ಕೆ ಸ್ಟ್ರೆಚ್ ಮಾಡುವಾಗ ನಿಮ್ಮ ಭುಜಗಳಲ್ಲಿ ಸ್ಟ್ರೆಚನ್ನು ನೀವು ಅನುಭವಿಸ್ತೀರ. ಯಾವ ಸ್ಟಿಫ್ನೆಸ್ ಇದ್ದರೆ ಕೂಡ ನಿಮಗೆ ಗೊತ್ತಾಗುತ್ತೆ. ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ಬೆನ್ನನ್ನು ಹೊರಮುಖವಾಗಿ ಸ್ಟ್ರೆಚ್ ಮಾಡ್ತಾ ನಿಮ್ಮ ಭುಜಗಳನ್ನು ಮಾತ್ರ ಈ ಥರ ಹೊರಗೆ ಸ್ಟ್ರೆಚ್ ಮಾಡಬೇಕು. ನಿಮ್ಮ ಕೈಯನ್ನು ನೆಲಕ್ಕೆ ಟಚ್ ಮಾಡಲಿಕ್ಕೆ ಸಾಧ್ಯವಾದರೆ ನೆಲಕ್ಕೆ ಟಚ್ ಮಾಡಿ. ಇನ್ಹೇಲ್ ಮಾಡ್ತಾ ಬೆನ್ನನ್ನು ಒಳಗೆ ತಗೊಳ್ಬೇಕು. ಎಕ್ಸ್ಹೇಲ್ ಮಾಡ್ತಾ ಬೆನ್ನನ್ನು ಹೊರಮುಖವಾಗಿ ಸ್ಟ್ರೆಚ್ ಮಾಡಬೇಕು. ಇದನ್ನು ಇನ್ನು ಮೂರು ಸಲ ಅಭ್ಯಾಸ ಮಾಡೋಣ. ಇನ್ಹೇಲ್, ಎಕ್ಸ್ಹೇಲ್. ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನನ್ನು ಸ್ಟ್ರೆಚ್ ಮಾಡಬೇಕು, ಅದರ ಜೊತೆಗೆ ಭುಜಗಳನ್ನು ಸ್ಟ್ರೆಚ್ ಮಾಡಬೇಕು. ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ಭುಜಗಳನ್ನು ಮತ್ತು ಬೆನ್ನನ್ನು ವಿರುದ್ಧ ದಿಕ್ಕಿನಲ್ಲಿ ಸ್ಟ್ರೆಚ್ ಮಾಡಬೇಕು. ಕೊನೆಯದಾಗಿ ಎಕ್ಸ್ಹೇಲ್. ಇಷ್ಟಾದ ಮೇಲೆ ನೀವು ಹೊಟ್ಟೆ ಮೇಲೆ ಮಲ್ಕೊಂಡು ನಾವು ಶಲಭಾಸನವನ್ನು ಅಭ್ಯಾಸ ಮಾಡೋಣ ಮತ್ತೊಮ್ಮೆ, ಆದರೆ ಸ್ವಲ್ಪ ಡಿಫ್ರೆಂಟ್ ವೇನಲ್ಲಿ. ಇಲ್ಲಿಂದ ಎರಡು ಕೈಗಳನ್ನು ಮುಂದೆ ಈ ಥರ ಇಟ್ಕೊಂಡು ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮ ಕಾಲನ್ನು ಮಾತ್ರ ಮಂಡಿಯನ್ನು ಬೆಂಡ್ ಮಾಡದೆ ಕಾಲನ್ನು ಆದಷ್ಟು ಮೇಲಕ್ಕೆ ಎತ್ತಬೇಕು, ಹಾಗೆ ಕೈಗಳನ್ನು ಆದಷ್ಟು ಮೇಲಕ್ಕೆ ಎತ್ತಬೇಕು. ಉಸಿರನ್ನು ಹೊರಗೆ ಬಿಡ್ತಾ ಕೆಳಗೆ. ಇದನ್ನು ಐದು ಸಲ ಅಭ್ಯಾಸ ಮಾಡೋಣ. ನಿಮಗೆ ಸಾಮರ್ಥ್ಯ ಇರೋಷ್ಟು ನೀವು ಮೇಲೆ ಹೋಗ್ಲಿಕ್ಕೆ ಟ್ರೈ ಮಾಡಿ. ಎಕ್ಸ್ಹೇಲ್. ನಾಲ್ಕು, ಐದು, ಇಷ್ಟಾದಮೇಲೆ ನಿಮ್ಮ ಬಲಗಾಲನ್ನು ಈ ಥರ ಬೆಂಡ್ ಮಾಡಿಕೊಂಡು ಬಲಗಾಲನ್ನು ಬಲಗೈಯಿಂದ ಈ ಥರ ಹಿಡ್ಕೊಳ್ಬೇಕು. ಇಲ್ಲಿ ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮ ಕೈಯನ್ನು ಮತ್ತು ನಿಮ್ಮ ಕಾಲನ್ನು ಆದಷ್ಟು ಮೇಲಕ್ಕೆ ಎತ್ತಬೇಕು. ಕಾಲನ್ನು ಮೇಲಕ್ಕೆ ಎತ್ತೋರ ಜೊತೆಗೆ ನಿಮ್ಮ ಹಿಮ್ಮಡಿ ಏನಿದೆ ಅದನ್ನು ನೀವು ನಿಮ್ಮ ಹಿಪ್ಪಿಂದ ಆದಷ್ಟು ಮೇಲಕ್ಕೆ ತಗೊಂಡೋಗ್ಬೇಕು. ಯಾವ ಥರ ಅಂತ ಹೇಳಿದರೆ, ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನನ್ನು ಸ್ಟ್ರೆಚ್ ಮಾಡ್ತಾ ಕಾಲನ್ನು ಮೇಲೆ ತಗೊಂಡೋಗಿ.
ಎಕ್ಸೇಲ್ ಮಾಡ್ತಾ ಕೆಳಗೆ. ಸೊ ಹಾಗೆ ಒಂದೇ ಒಂದು ಸಲ ನಾವು ಇನ್ಹೇಲ್ ಮಾಡ್ತಾ ಮೇಲೆ ಹೋಗಿ ಎಕ್ಸೇಲ್ ಮಾಡ್ತಾ ಹೋಲ್ಡ್ ಮಾಡೋಣ. ಆಸನದಲ್ಲಿ ಐದು ಕೌಂಟಷ್ಟು ಅಲ್ಲಿ ಹೋಲ್ಡ್ ಮಾಡಬೇಕು. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸೇಲ್ ಮಾಡಿದ್ರು ಇಲ್ಲೇ ಹೋಲ್ಡ್ ಮಾಡಿ. ಐದು, ನಾಲ್ಕು, ಮೂರು, ಎರಡು, ಒಂದು. ಇಷ್ಟು ಮಾಡಿ ಆದಮೇಲೆ ಬಲಗಾಲನ್ನು ರಿಲೀಸ್ ಮಾಡ್ಕೊಳ್ಳಿ. ಇದೇ ಅಭ್ಯಾಸನ ನಾವು ಎಡಗಾಲಲ್ಲೂ ಮಾಡಬೇಕು. ಕಾಲನ್ನು ಬೆಂಡ್ ಮಾಡ್ತಾ ನೀವು ಹಿಮ್ಮಡಿಯನ್ನು ಕೈಯಿಂದ ಇಟ್ಕೊಳ್ಬೇಕು. ಅಂದರೆ ನಿಮ್ಮ ಆ್ಯಂಕಲನ್ನು, ಹಿಮ್ಮಡಿಯಲ್ಲ ನಿಮ್ಮ ಆ್ಯಂಕಲನ್ನು ಇಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಕಾಲನ್ನು ಮತ್ತು ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಿ. ಉಸಿರನ್ನು ಬಿಟ್ಟರು ನೀವು ಇಲ್ಲೇ ಹೋಲ್ಡ್ ಮಾಡಬೇಕು. Five, four, three, two, one. Exhale ಮಾಡ್ತಾ ರಿಲ್ಯಾಕ್ಸ್. ಇಷ್ಟಾದಮೇಲೆ ನಾವು ಭುಜಂಗಾಸನ ಮತ್ತು ಪರ್ವತಾಸನ ಅಭ್ಯಾಸ ಮಾಡಿ ನಮ್ಮ ಭುಜಗಳಿಗೆ ಮತ್ತು ನಮ್ಮ ಬೆನ್ನಿಗೆ ಚೆನ್ನಾಗಿ ಸ್ಟ್ರೆಚ್ ಕೊಡೋಣ. ಕೈಗಳನ್ನು ಈ ಥರ ಚೆಸ್ಟ್ ಪಕ್ಕದಲ್ಲಿ ಇಟ್ಕೊಳ್ಳಿ, ಕಾಲ್ಗಳು ಹೊರಮುಖವಾಗಿರಲಿ. ಇನ್ಹೇಲ್ ಅನ್ ಅಂದರೆ ಉಸಿರನ್ನು ಒಳಗೆ ತಗೊಳ್ತಾ ಚೆಸ್ಟನ್ನು ಮೇಲಕ್ಕೆ ಲಿಫ್ಟ್ ಮಾಡಬೇಕು. ಉಸಿರನ್ನು ಬಿಡ್ತಾ ನೀವು ಪರ್ವತಾಸನಕ್ಕೆ ಬರಬೇಕು.
ಬೆನ್ನಿಗೆ ಚೆನ್ನಾಗಿ ಸ್ಟ್ರೆಚ್ ಬೀಳೋ ಥರ ಆದಷ್ಟು ನೀವು ಬೆನ್ನನ್ನು ಮೇಲ್ಮುಖವಾಗಿ ಸ್ಟ್ರೆಚ್ ಮಾಡ್ತಾ ಇರಿ. ಉಸಿರನ್ನು ಒಳಗೆ ತಗೊಳ್ತಾ ಭುಜಂಗಾಸನ.
ಭುಜಂಗಾಸನದಲ್ಲಿ ನಿಮ್ಮ ಶೋಲ್ಡರ್ಸನ್ನು, ನಿಮ್ಮ ಭುಜಗಳನ್ನು ಆದಷ್ಟು ಹೊರಮುಖವಾಗಿ ಇಟ್ಕೊಳ್ಳಿ. ನಿಮ್ಮ ನೆಕ್ಕಿಗೆ, ನಿಮ್ಮ ಕುತ್ತಿಗೆಗೆ ಯಾವುದೇ ಥರ ಸ್ಟ್ರೆಸ್ಸನ್ನು ಬೀಳದಾಗೆ ನೋಡ್ಕೊಳ್ಬೇಕು. ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರಗೆ ಬಿಡ್ತಾ
ಪರ್ವತಾಸನದಲ್ಲಿರಿ. ಇಲ್ಲಿಂದ ಮತ್ತೆ ಭುಜಂಗಾಸನಕ್ಕೆ.
ಭುಜಂಗಾಸನದಿಂದ ಪರ್ವತಾಸನಕ್ಕೆ.
ಇದನ್ನು ನಾವು ಇನ್ನೊಂದು ಸಲ ಅಭ್ಯಾಸ ಮಾಡಲಿಕ್ಕಿದೆ. ಕೊನೆಯದಾಗಿ ಮತ್ತೊಮ್ಮೆ ನೀವು ಭುಜಂಗಾಸನವನ್ನು ಅಭ್ಯಾಸ ಮಾಡಬೇಕು.
ಭುಜಗಳನ್ನು ಹೊರಗಿಟ್ಟು ಮೇಲ್ಮುಖವಾಗಿ ನೋಡ್ತಾ ಇರಿ. ಬೆನ್ನಲ್ಲಾಗ್ತಿರುವ ಸ್ಟ್ರೆಚ್ಚನ್ನು ನೀವು ಗಮನಿಸಿ. ಉಸಿರನ್ನು ಹೊರಗೆ ಬಿಡ್ತಾ ಪರ್ವತಾಸನಕ್ಕೆ ಬಂದು
ಬೆನ್ನನ್ನು ಆದಷ್ಟು ಮೇಲ್ಮುಖವಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಇದು ಬೆನ್ನಿಗೆ ಮಾತ್ರ ಅಲ್ಲದೆ ನಿಮ್ಮ ಶೋಲ್ಡರ್ಸ್ಗೆ ಚೆನ್ನಾಗಿ ಸ್ಟ್ರೆಚ್ ಕೊಡುತ್ತೆ.
ಇಷ್ಟಾದ್ಮೇಲೆ ನೀವು ಮಂಡಿಯನ್ನು ನೆಲಕ್ಕಿಡ್ತಾ
ಎರಡು ಕೈಗಳನ್ನು ಈ ಥರ ಮುಂದಕ್ಕೆ ತಗೊಂಡು ಹೋಗಿ. ಕೈಯನ್ನು ಮುಂದಕ್ಕೆ ತಗೊಂಡು ಹೋಗೋ ಸಂದರ್ಭದಲ್ಲಿ ನಿಮ್ಮ ಮಂಡಿ ಹಾಗೂ ನಿಮ್ಮ ಹಿಪ್ ಎರಡು ಒಂದೇ ಲೈನಲ್ಲಿ ಇರಬೇಕು. ಅಂದರೆ ನೀವು ಹಿಂದಕ್ಕೆ ಮುಂದಕ್ಕೆ ಹೋದಾಗ ನಿಮ್ಮ ಹಿಪ್ ಮುಂದೆ ಹಿಂದೆ ಹೋಗಬಾರ್ದು. ಆದಷ್ಟು ನಿಮ್ಮ ಹಿಪ್ ನಿಮ್ಮ ಮಂಡಿಯ ಲೈನಲ್ಲೇ ಇರಬೇಕು. ನೀವು ಕೈಗಳನ್ನು ಬೇಕಾದರೆ ಮುಂದಕ್ಕೆ ಸ್ವಲ್ಪ ತಗೊಂಡೋಗಿ ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಇಲ್ಲಿ ನಿಮ್ಮ ಶೋಲ್ಡರ್ಸ್ಗಳಿಗೆ, ನಿಮ್ಮ ಭುಜಗಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಹಾಗೂ ಸ್ಟ್ರೆಚ್ ಕೊಡಂತೆ ನಿಮ್ಮ ಎದೆ ಭಾಗವನ್ನು ನೆಲಕ್ಕೆ ಈ ಥರ ಇಡಬೇಕು. ಒಂದು ತುಂಬಾನೇ ಸ್ಟ್ರಾಂಗ್ ಹಾಗೂ ಚೆನ್ನಾಗಿ ಬೀಳ್ತಿರೋ ಸ್ಟ್ರೆಚನ್ನು ಅನುಭವಿಸ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೇನೆ.
ಇಲ್ಲಿಂದ ನಿಧಾನವಾಗಿ ಮೇಲಕ್ಕೆ ಬಂದು
ನಾವು ಮುಂದೆ ಮಾಡ್ತಿರೋ ಅಭ್ಯಾಸ ಉಷ್ಟ್ರಾಸನ. ಉಷ್ಟ್ರಾಸನದಲ್ಲಿ ನಿಮ್ಮ ಭುಜಗಳು ಹಾಗೂ ನಿಮ್ಮ ಬೆನ್ನು ಎರಡಕ್ಕೂ ಸಮಾನವಾಗಿ ಸ್ಟ್ರೆಚ್ ಬೀಳುತ್ತೆ. ಸೊ ಹಾಗಾಗಿ ಮೊದಲಿಗೆ ನೀವು ಮಂಡಿ ಮೇಲೆ ಈ ಥರ ನಿಂತ್ಕೊಂಡು ಕಾಲನ್ನು ಒಳಮುಖವಾಗಿ ಇಟ್ಕೊಳ್ಳಿ, ಕಾಲಿನ ಪಾದವನ್ನು. ಅಂದರೆ ನೀವು ಬಿಗಿನರ್ ಆಗಿದ್ದರೆ ಕಾಲಿನ ಪಾದವನ್ನು ಒಳಗಿಟ್ಟರೆ ಬೆನ್ನಿಗೆ ಸ್ವಲ್ಪ ಕಮ್ಮಿ ಸ್ಟ್ರೆಚ್ ಬೀಳುತ್ತೆ. ನಿಮಗೆ ತುಂಬ ಆಲ್ರೆಡಿ ಅಭ್ಯಾಸ ಇದೆ, ನೀವು ಇದನ್ನು ಮಾಡ್ಬೋದು ಅಂತ ಹೇಳಿದರೆ ನೀವು ಕಾಲು ಪಾದಗಳನ್ನ ಹೊರಗಿಟ್ಕೊಳ್ಬೋದು. ಈಗ ನಾನು ಕಾಲು ಪಾದವನ್ನು ಒಳಗಿಟ್ಟು ಅಭ್ಯಾಸ ಮಾಡಿ ತೋರಿಸ್ತೇನೆ. ನಿಮ್ಮ ಕೈಯನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಳ್ಳಿ. ಉಸಿರನ್ನ ಒಳಗೆ ತಗೊಳ್ತಾ ಕೈಯನ್ನು ನೇರಕ್ಕೆ ಮೇಲೆ ತಗೊಂಡು ಹೋಗಿ ಬೆನ್ನನ್ನು ಸ್ವಲ್ಪ ಮುಂದಕ್ಕೆ ಪುಷ್ ಮಾಡ್ತಾ ನೀವು ಕೈಯನ್ನು ಹಿಮ್ಮಡಿ ಮೇಲೆ ಇಡಬೇಕು. ಇಷ್ಟಿಟ್ಟಾದ್ಮೇಲೆ ನಿಮ್ಮ ಇನ್ನೊಂದು ಭುಜ, ಅಂದರೆ ಬಲಭಾಗದ ಭುಜ ಈ ಕಡೆ ತಿರುಗಿದೆ, ಎಡಭಾಗದ ಭುಜವನ್ನು ಕೂಡ ನಾವು ಸಮಾನವಾಗಿ ಹಿಂದಕ್ಕೆ ಪುಷ್ ಮಾಡಬೇಕು. ಪುಷ್ ಮಾಡಿದ ಮೇಲೆ ಎಡಗೈಯನ್ನು ಹಿಂದಕ್ಕೆ ತಗೊಂಡೋಗಿ ಉಸಿರನ್ನು ಹೊರಗೆ ಬಿಡ್ತಾ ಈ ಆಸನದಿಂದ ಹೊರಗೆ ಬರಬೇಕು. ತುಂಬ ಹೊತ್ತು ಅಲ್ಲೇ ಹೋಲ್ಡ್ ಮಾಡಿ ಅಭ್ಯಾಸ ಮಾಡೋದಕ್ಕಿಂತಲೂ ನೀವು ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ಚೇಂಜ್ ಮಾಡಿಕೊಂಡು ಮೂರು ಸಲ ಅಭ್ಯಾಸ ಮಾಡ್ಬೋದು. ಈಗ ಇದನ್ನು ನಾವು ಎಡಗಡೆ ಅಭ್ಯಾಸ ಮಾಡೋಣ. ಒಂದು ಕೈಯನ್ನು ಸೊಂಟದ ಮೇಲೆ ಇನ್ಹೇಲ್ ಮಾಡ್ತಾ ಕೈಯನ್ನು ಮೇಲೆ, ಎಕ್ಸೇಲ್ ಮಾಡ್ತಾ ಕೈಯನ್ನು ಹಿಂಬಡಿ ಮೇಲೆ ಇಡಬೇಕು. ಭುಜವನ್ನು ಹೊರಮುಖವಾಗಿ ಪುಷ್ ಮಾಡ್ತಾ ಕೈಯನ್ನು ಸ್ಟ್ರೆಚ್ ಮಾಡಿ ಎಕ್ಸೇಲ್ ಮಾಡ್ತಾ ಮಧ್ಯಕ್ಕೆ ಬರಬೇಕು. ಇದನ್ನು ನಾವು ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ಇನ್ನೂ ಎರಡು ಸಲ ಅಭ್ಯಾಸ ಮಾಡೋಣ. ಉಸಿರನ್ನು ಒಳಗೆ ತಗೊಳ್ತಾ ಬಲಭಾಗಕ್ಕೆ ಉಷ್ಟ್ರಾಸನವನ್ನು ಕೊಡಿ. ಉಸಿರನ್ನು ಹೊರಗೆ ಬಿಡ್ತಾ ಮಧ್ಯಕ್ಕೆ ಬರಬೇಕು. ಉಸಿರನ್ನು ಒಳಗೆ ತಗೊಳ್ತಾ ಎಡಗೈಯನ್ನು ಹಿಂದಕ್ಕೆ ತಗೊಂಡು ಹೋಗಬೇಕು. ಉಸಿರನ್ನು ಬಿಡ್ತಾ ನೀವು ಮಧ್ಯಕ್ಕೆ ಬರಬೇಕು. ಇದನ್ನು ಮತ್ತೊಮ್ಮೆ ಅಭ್ಯಾಸ ಮಾಡೋಣ.
ಆದಷ್ಟು ಹೊಟ್ಟೆ ಭಾಗವನ್ನು ಹೊರಗೆ ಸ್ಟ್ರೆಚ್ ಮಾಡಿ. ಎಕ್ಸ್ಹೇಲ್ ಮಾಡ್ತಾ ಮಧ್ಯಕ್ಕೆ, ಇನ್ಹೇಲ್ ಮಾಡ್ತಾ ಇನ್ನೊಂದು ಕಡೆ ಸ್ಟ್ರೆಚ್, ಎಕ್ಸ್ಹೇಲ್ ಮಾಡ್ತಾ ಮಧ್ಯಕ್ಕೆ. ಇಷ್ಟಾದಮೇಲೆ
ನೀವು ಚೈಲ್ಡ್ ಪಾಶ್ಚರ್ ಅಂದರೆ ಬಾಲಾಸನವನ್ನು ಅಭ್ಯಾಸ ಮಾಡಲೇಬೇಕು, ಯಾಕಂದರೆ ಬೆನ್ನಿಗೆ ಸ್ವಲ್ಪ ತುಂಬಾ ಜಾಸ್ತಿ ಸ್ಟ್ರೆಚ್ ಬಿದ್ದಿರುತ್ತೆ.
ಹಾಗಾಗಿ ಈ ಥರ ಚೈಲ್ಡ್ ಪಾಶ್ಚರ್ನಲ್ಲಿ ಬಾಲಾಸನದಲ್ಲಿ ಬೆನ್ನಿಗೆ ಸ್ಟ್ರೆಚ್ ಬೀಳುವಂತೆ ಬೆನ್ನನ್ನು ನೇರವಾಗಿಟ್ಕೊಂಡು ನಿಮ್ಮ ಕೈಯನ್ನು ಈ ಥರ ಮುಂದೆ ಅಗಲವಾಗಿ ಚಾಚ್ಕೊಳ್ಳಿ. ಹೀಗೆ ನಿಧಾನವಾಗಿ ಮಧ್ಯಕ್ಕೆ ಬಂದು ಹೀಗೆ ಆಸನದನ್ನು ಕಂಪ್ಲೀಟ್ ಮಾಡಿದ ಮೇಲೆ ನೀವು ನಿಧಾನವಾಗಿ ವಜ್ರಾಸನಕ್ಕೆ ಬಂದು ನೀವು ರಿಲ್ಯಾಕ್ಸ್ ಆಗ್ಬೋದು. ಸೊ ಇವತ್ತು ಮಾಡಿದ ಅಭ್ಯಾಸದಲ್ಲಿ ನೀವು ನೀವು ಬೆನ್ನಿಗೆ ಸ್ವಲ್ಪ ಜಾಸ್ತಿ ಸ್ಟ್ರೆಚ್ ಕೊಟ್ಟಿರ್ತೀರಾ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಏನಾದರೂ ತುಂಬ ಜಾಸ್ತಿ ಸ್ಟ್ರೆಚ್ ಆಯಿತು ಅಂತ ಹೇಳಿದರೆ ನೀವು ಒಂದಿನ ಬ್ರೇಕ್ ಕೊಟ್ಟು ನೀವು ಮೂರನೇ ದಿನವನ್ನು ಅಭ್ಯಾಸ ಮಾಡ್ಬೋದು. ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. Thank you so much.